ತಮಿಳುನಾಡು ರಾಜ್ಯಪಾಲರು ರಾಷ್ಟ್ರಪತಿಗಳ ಪರಿಶೀಲನೆಗಾಗಿ ಹತ್ತು ಮಸೂದೆಗಳನ್ನು ತಡೆ ಹಿಡಿದ ನಿರ್ಧಾರವನ್ನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್ನ ತೀರ್ಪು ಯಾಕೆ ಐತಿಹಾಸಿಕವಾಗಿದೆ? ಈ ತೀರ್ಪು ರಾಜ್ಯಪಾಲರು ಕೇಂದ್ರದ ರಾಜಕೀಯ ಅಸ್ತ್ರವಾಗಿ ಕೆಲಸ ಮಾಡುವಂತ ಪ್ರವೃತ್ತಿಯನ್ನು ತಡಿಬಹುದಾ? ಪಶ್ಚಿಮ ಬಂಗಾಳ, ಕೇರಳ ಮತ್ತು ಪಂಜಾಬ್ನಂತಹ ಇತರ ರಾಜ್ಯ ಸರ್ಕಾರಗಳು ಮತ್ತು ಅವುಗಳ ರಾಜ್ಯಪಾಲರ ನಡುವಿನ ಸಂಘರ್ಷದ ಮೇಲೆ ಈ ತೀರ್ಪು ಏನ್ ಪರಿಣಾಮವನ್ನು ಬೀರಬಹುದು? ಮಸೂದೆ ವಿಚಾರವಾಗಿ ಕ್ರಮಕ್ಕೆ ನ್ಯಾಯಾಲಯ ಈಗ ನಿಗದಿಪಡಿಸಿರುವ ಸಮಯ ಮಿತಿ ಇನ್ಮುಂದೆ ರಾಜ್ಯಪಾಲರು ವಿಟೋ ಅಧಿಕಾರ ಬಳಸುವುದನ್ನು ಕೊನೆಗಾಣಿಸಬಲ್ದ? ಈ ತೀರ್ಪು ಒಕ್ಕೂಟ ರಚನೆಗೆ ಒಂದು ಬಲವಾಗಿ ಒದಗತ್ತ? ಅಸಹಕಾರ ಧೋರಣೆಯನ್ನ ತೋರಿಸುವಂತ ರಾಜ್ಯಪಾಲರ ಎದುರಲ್ಲಿ ರಾಜ್ಯಗಳಿಗೆ ಈ ತೀರ್ಪು ಹೇಗೆ ನೆರವಾಗಲಿದೆ? ಮಂಗಳವಾರದ ಸುಪ್ರೀಂ ಕೋರ್ಟ್ನ ಮಹತ್ವದ ತೀರ್ಪಿನ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವಂತ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ಅಸಲಿ ವಿಚಾರಕ್ಕೆ ಬರೋದಾದ್ರೆ, ಮಂಗಳವಾರ ಅಂದ್ರೆ ನಿನ್ನೆ ಬಿಜೆಪಿ ಸರ್ಕಾರದ ಪಾಲಿಗೆ ಒಂದು ರೀತಿ ಕರಾಳ ದಿನವಾಗಿತ್ತು. ಬಿಜೆಪಿಯ ಎದುರಲ್ಲಿ ವಿಪಕ್ಷಗಳ ಪಾಲಿಗೆ ಬಹಳ ದೊಡ್ಡ ವಿಜಯದ ದಿನವಾಗಿ ಕಾಣಿಸ್ತು. ಕೇಂದ್ರದ ಬಿಜೆಪಿ ಸರ್ಕಾರದಿಂದ ನೇಮಕಗೊಳ್ಳುವ ಗವರ್ನರ್ಗಳು ಪೂರ್ತಿಯಾಗಿ ಬಿಜೆಪಿ ಗವರ್ನರ್ಗಳೇ ಆಗಿ ಬಿಜೆಪಿ ಯೇತರ ಸರ್ಕಾರಗಳಿರುವ ರಾಜ್ಯಗಳಲ್ಲಿ ಆಡ್ತಿರುವಂತಹ ಅಸಹಕಾರದ ಆಟಕ್ಕೆ ಕೊನೆ ಬೀಳಬಹುದಾದಂತಹ ಮಹತ್ವದ ತೀರ್ಪೊಂದನ್ನು ಸುಪ್ರೀಂ ಕೋರ್ಟ್ ಮಂಗಳವಾರ ಕೊಡ್ತು. ಗವರ್ನರ್ಗಳನ್ನ ರಾಜಕೀಯ ಪಕ್ಷವೊಂದು ಆಳೋಕೆ ಸಾಧ್ಯವಿಲ್ಲ ಅಥವಾ ಗವರ್ನರ್ಗಳು ಕೇಂದ್ರದ ಕೈಗೊಂಬೆಗಳಾಗಿ ಕಾನೂನು ಬಾಹಿರವಾಗಿ ನಡೆದುಕೊಳ್ಳುವಂತಿಲ್ಲ ಅನ್ನೋ ಸೂಚನೆ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಕಾಣಿಸಿದೆ. ಇದನ್ನು ನಾವು ಸರಳವಾಗಿ ಹೇಳೋದಾದ್ರೆ, ಗವರ್ನರ್ಗಳು ಬಿಜೆಪಿಯ ಏಜೆಂಟ್ಗಳಂತೆ ನಡೆದುಕೊಳ್ಳೋದು ಇನ್ನು ಮುಂದಾದ್ರೂ ತಪ್ಪಬಹುದಾ ಅನ್ನೋ ನಿರೀಕ್ಷೆ ಇಟ್ಕೊಳ್ಳೋ ಹಾಗೆ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದಿದೆ. Tamil Nadu governor R N Ravi ವಿರುದ್ಧ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಒಂದಲ್ಲ ಎರಡಲ್ಲ ಹತ್ತು ಮಸೂದೆಗಳನ್ನು ಅವರು ತಡೆ ಹಿಡಿದಿದ್ರು. ಈ ಬಿಜೆಪಿ ಗವರ್ನರ್ಗಳು ಬಿಜೆಪಿ ಏತರ ಸರ್ಕಾರಗಳಿಗೆ ವಿವಿಧ ರಾಜ್ಯಗಳಲ್ಲಿ ಕೊಟ್ಟಿರುವ ಮತ್ತು ಕೊಡ್ತಿರುವ ಕಿರುಕುಳ ಅಷ್ಟಿಷ್ಟಲ್ಲ. ಅರವಿಂದ್ ಕೇಜ್ರಿವಾಲ್ ದೆಹಲಿ ಮುಖ್ಯಮಂತ್ರಿ ಆಗಿದ್ದಾಗ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಸಕ್ಸೇನಾ ಹೀಗೇ ಕಿರುಕುಳ ಕೊಟ್ರು. ಈಗ ಉಪರಾಷ್ಟ್ರಪತಿಯಾಗಿರುವಂತಹ ಜಗದೀಪ್ ಧನ್ಕರ್ ಅವರು ಈ ಹಿಂದೆ ಪಶ್ಚಿಮ ಬಂಗಾಳದ ರಾಜ್ಯಪಾಲರಾಗಿದ್ದಾಗ ಬಿಜೆಪಿಯ ವಕ್ತಾರಂತೆ ನಡೆದುಕೊಂಡಿದ್ರು ಅನ್ನೋದು ಎಲ್ರಿಗೂ ಗೊತ್ತೇ ಇರೋ ವಿಚಾರ. ಕೇರಳ ಮತ್ತು ಪಂಜಾಬ್ನಲ್ಲೂ ಕೂಡ ಬಿಜೆಪಿ ಏತರ ಸರ್ಕಾರಗಳಿಗೆ ಗವರ್ನರ್ಗಳು ಎಷ್ಟು ಕಾಡಿದ್ದಾರೆ ಅನ್ನೋದು ಗೊತ್ತೇ ಇರೋ ವಿಷಯ. ಅಂಥದ್ದೇ ನಡವಳಿಕೆಗಾಗಿ ಈಗ Tamil Nadu governor R N Ravi ಮೇಲೆ ಸುಪ್ರೀಂ ಕೋರ್ಟ್ ಪ್ರಬಲ ಟೀಕೆಗಳನ್ನ ಮಾಡಿದೆ. ರಾಜ್ಯ ವಿಧಾನಮಂಡಲ ಅಂಗೀಕಾರ ನೀಡಿರುವ ಮಸೂದೆಗಳಿಗೆ ಅಂಕಿತವನ್ನ ಹಾಕದೆ ತಡೆ ಹಿಡಿಯೋದಕ್ಕೆ ರಾಜ್ಯಪಾಲರಿಗೆ ಯಾವುದೇ ರೀತಿಯ ವಿಟೋ ಅಧಿಕಾರ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ. ಹತ್ತು ಮಸೂದೆಗಳನ್ನ ರಾಷ್ಟ್ರಪತಿಗಳ ಪರಿಶೀಲನೆಗಾಗಿ ತಡೆ ಹಿಡಿದು ಇರಿಸಿಕೊಂಡ ರಾಜ್ಯಪಾಲ ಆರ್ ಎನ್ ರವಿಯವರ ನಿರ್ಧಾರ ಕಾನೂನು ಬಾಹಿರ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ನ್ಯಾಯಮೂರ್ತಿಗಳಾದ ಜೆ ಬಿ ಪರ್ದಿವಾಲಾ ಮತ್ತು ಆರ್ ಮಹಾದೇವನ್ ಅವರ ಪೀಠ ಈ ತೀರ್ಪನ್ನ ಕೊಟ್ಟಿದೆ. ವಿಧಾನಸಭೆ ಅಂಗೀಕರಿಸಿದ ವಿವಿಧ ಮಸೂದೆಗಳಿಗೆ ರಾಜ್ಯಪಾಲ ರವಿಯವರು ಒಪ್ಪಿಗೆ ನೀಡೋಕೆ ನಿರಾಕರಿಸಿದ್ದರ ವಿರುದ್ಧ ತಮಿಳುನಾಡು ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಹತ್ತು ಮಸೂದೆಗಳನ್ನ ರಾಷ್ಟ್ರಪತಿಗಳ ಪರಿಶೀಲನೆಗಾಗಿ ತಡೆ ಹಿಡಿದ ಗವರ್ನರ್ ಕ್ರಮ ಸಂವಿಧಾನಕ್ಕೆ ವಿರುದ್ಧವಾದ ನಡೆ, ಅದು ಕಾನೂನು ಬಾಹಿರ ಮತ್ತು ಮನಸೋ ಇಚ್ಛೆ ತೆಗೆದುಕೊಂಡ ತೀರ್ಮಾನವಾಗಿದ್ದು ಅವರ ಎಲ್ಲ ಕ್ರಮಗಳನ್ನು ರದ್ದುಪಡಿಸಲಾಗಿದೆ ಅಂತ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ.
ಆ ಹತ್ತು ಮಸೂದೆಗಳನ್ನ ಮರುಪರಿಶೀಲಿಸಿ ರಾಜ್ಯಪಾಲರಿಗೆ ಮರಳಿ ಕಳಿಸಿದ ದಿನವೇ ಅವುಗಳಿಗೆ ಅನುಮೋದನೆ ದೊರೆತಿದೆ ಅಂತ ಪರಿಗಣಿಸಲಾಗತ್ತೆ ಅಂತ ನ್ಯಾಯಪೀಠ ಘೋಷಣೆ ಮಾಡಿದೆ. ಸಂವಿಧಾನದ ನೂರ ನಲವತ್ತೆರಡನೇ ವಿಧಿಯ ಅಡಿಯಲ್ಲಿ ತನಗಿರುವಂತ ಅಸಾಧಾರಣ ಅಧಿಕಾರವನ್ನ ಬಳಸಿಕೊಂಡಿರುವಂತ ಸುಪ್ರೀಂ ಕೋರ್ಟ್ ರಾಜ್ಯಪಾಲರಿಗೆ ಮರುಸಲ್ಲಿಕೆಯಾಗಿದ್ದ ಎಲ್ಲ ಹತ್ತು ಮಸೂದೆಗಳು ಅಂಕಿತ ಪಡೆದಿವೆ ಅಂತ ಭಾವಿಸಬೇಕು ಅಂತ ಘೋಷಣೆ ಮಾಡಿದೆ. ಇಲ್ಲಿ ಗಮನಾರ್ಹ ಸಂಗತಿ ಏನು ಅಂತಂದ್ರೆ, ರಾಜ್ಯ ವಿಧಾನಮಂಡಲ ಅಂಗೀಕಾರ ನೀಡಿರುವ ಮಸೂದೆಯ ವಿಚಾರವಾಗಿ ಕ್ರಮಗಳನ್ನ ಕೈಗೊಳ್ಳೋಕೆ ರಾಜ್ಯಪಾಲರಿಗೆ ಸುಪ್ರೀಂ ಕೋರ್ಟ್ ಸಮಯ ಮಿತಿಯನ್ನ ನಿಗದಿ ಮಾಡಿದೆ. ಕಾಲಮಿತಿಯನ್ನ ಪಾಲಿಸದೇ ಇದ್ರೆ ರಾಜ್ಯಪಾಲರ ನಿಷ್ಕ್ರಿಯತೆ ನ್ಯಾಯಾಲಯಗಳ ನ್ಯಾಯಾಂಗ ಪರಿಶೀಲನೆಗೆ ಒಳಪಡತ್ತೆ ಅಂತ ಕೂಡ ಅದು ಎಚ್ಚರಿಕೆ ಕೊಟ್ಟಿದೆ. ವಿಧಾನಮಂಡಲದ ತೀರ್ಮಾನಕ್ಕೆ ಜನರ ಇಚ್ಛೆಗೆ ಅಡ್ಡಿ ಮಾಡಬಾರದು ಅನ್ನೋ ಪ್ರಜ್ಞೆ ರಾಜ್ಯಪಾಲರಿಗೆ ಇರಬೇಕು ಅಂತ ಪೀಠ ಹೇಳಿದೆ. ರಾಜ್ಯ ವಿಧಾನಮಂಡಲ ಮಸೂದೆಗಳನ್ನ ಮರುಪರಿಶೀಲಿಸಿ ಸಲ್ಲಿಸಿದ ನಂತರ ರಾಜ್ಯಪಾಲರು ಅದಕ್ಕೆ ಒಪ್ಪಿಗೆ ನೀಡಬೇಕು ಅಂತ ಅದು ತೀರ್ಪನ್ನ ಕೊಟ್ಟಿದೆ. ಮಸೂದೆ ವಿಭಿನ್ನವಾಗಿದ್ದಾಗ ಮಾತ್ರ ಅವರು ಒಪ್ಪಿಗೆಯನ್ನ ನಿರಾಕರಿಸಬಹುದು ಅಂತಾನೂ ಅದು ಸ್ಪಷ್ಟಪಡಿಸಿದೆ. ಸಂವಿಧಾನದ ಇನ್ನೂರನೇ ವಿಧಿಯ ಅಡಿಯಲ್ಲಿ ರಾಜ್ಯಪಾಲರಿಗೆ ವಿವೇಚನಾಧಿಕಾರ ಇಲ್ಲ. ಅವರು ರಾಜ್ಯ ಸಚಿವ ಸಂಪುಟದ ಸಲಹೆಗೆ ಅನುಗುಣವಾಗಿಯೇ ಕರ್ತವ್ಯವನ್ನ ನಿರ್ವಹಿಸಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ. ತಮಗೆ ಸಲ್ಲಿಸಿದ ಮಸೂದೆಗೆ ಅಂಕಿತ ಹಾಕುವ, ತಡೆ ಹಿಡಿಯುವ ಅಥವಾ ಅದನ್ನ ರಾಷ್ಟ್ರಪತಿಗಳ ಪರಿಶೀಲನೆಗಾಗಿ ಇರಿಸಿಕೊಳ್ಳುವ ಅಧಿಕಾರವನ್ನ ಇನ್ನೂರನೇ ವಿಧಿ ರಾಜ್ಯಪಾಲರಿಗೆ ನೀಡುತ್ತೆ. ಆದರೆ ಮಸೂದೆಗಳ ವಿಚಾರವಾಗಿ ತೀರ್ಮಾನವನ್ನೇ ತೆಗೆದುಕೊಳ್ಳದೆ ಪ್ರಶ್ನಾತೀತ ಪರಮಾಧಿಕಾರ ಹೊಂದೋಕೆ ಅವಕಾಶವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಒಪ್ಪಿಗೆಯನ್ನ ತಡೆ ಹಿಡಿದು ಸಚಿವ ಸಂಪುಟದ ನೆರವು ಮತ್ತು ಸಲಹೆಯೊಂದಿಗೆ ರಾಷ್ಟ್ರಪತಿಗಳಿಗೆ ಕಳಿಸಿದಾಗ ಒಂದು ತಿಂಗಳ ಒಳಗೆ ಅದನ್ನ ನಿರ್ಧರಿಸಬೇಕು. ಸಚಿವ ಸಂಪುಟದ ನೆರವು ಮತ್ತು ಸಲಹೆ ಇಲ್ಲದೆ ಒಪ್ಪಿಗೆಯನ್ನ ನೀಡದೇ ಇದ್ದಾಗ ಮಸೂದೆಯನ್ನ ಮೂರು ತಿಂಗಳ ಒಳಗೆ ವಾಪಸ್ ಕಳಿಸಬೇಕು. ವಿಧಾನಸಭೆ ಮರುಪರಿಶೀಲಿಸಿ ಮಸೂದೆಯನ್ನ ಮುಂದುವರಿಸಿದಾಗ ಒಂದು ತಿಂಗಳ ಒಳಗೆ ರಾಜ್ಯಪಾಲರು ಮಸೂದೆಗೆ ಒಪ್ಪಿಗೆ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದೆ. ದೇಶದ ವಿವಿಧ ರಾಜ್ಯಗಳ ರಾಜ್ಯಪಾಲರು ಚುನಾಯಿತ ಸರ್ಕಾರಗಳನ್ನ ಮೂಲೆಗೆ ಸರಿಸುವ ಪ್ರವೃತ್ತಿಯನ್ನ ಇದೇ ವೇಳೆ ಕೋರ್ಟ್ ಟೀಕಿಸಿದೆ. ರಾಜಕೀಯ ಕಾರಣಗಳಿಗಾಗಿ ವಿಧಾನಸಭೆಗಳನ್ನ ನಿರ್ಬಂಧಿಸಿ ಜನರ ಇಚ್ಛೆಗೆ ತಣ್ಣೀರೆರಚಬಾರದು ಅಂತ ಪೀಠ ಹೇಳಿದೆ. ರಾಜ್ಯಪಾಲರು ಸಂಸದೀಯ ಪ್ರಜಾಪ್ರಭುತ್ವದ ಸ್ಥಾಪಿತ ರೂಢಿಗಳನ್ನ ಗೌರವಿಸಬೇಕು ಮತ್ತು ಜನರಿಗೆ ಜವಾಬ್ದಾರರಾಗಿರುವ ಚುನಾಯಿತ ಸರ್ಕಾರವನ್ನ ಗೌರವಿಸಬೇಕು ಅಂತ ಅದು ಹೇಳಿದೆ. ವಿಧಾನಸಭೆಯಲ್ಲಿ ಅಂಗೀಕರಿಸಲ್ಪಟ್ಟ ಮಸೂದೆಯನ್ನ ಬಾಕಿ ಇಡೋಕೆ ಸಾಧ್ಯವಿಲ್ಲ ಮತ್ತು ರಾಜ್ಯಪಾಲರಿಗೆ ವಿಟೋ ಆಯ್ಕೆ ಇರುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಅನ್ನೋದು ಬಹಳ ಮಹತ್ವದ ವಿಚಾರ. ರಾಜ್ಯಪಾಲರು ಮಸೂದೆಯನ್ನ ಅನುಮೋದಿಸಬೇಕು ಅಥವಾ ಅದಕ್ಕೆ ತಮ್ಮ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಬೇಕು ಅಥವಾ ಮಸೂದೆಯನ್ನ ರಾಷ್ಟ್ರಪತಿಗೆ ಕಳಿಸಬೇಕಾಗತ್ತೆ. ಇದರ ಹೊರತಾಗಿ ಮಸೂದೆಯನ್ನ ಬಾಕಿ ಇಡೋದು ಒಂದು ಆಯ್ಕೆನೇ ಅಲ್ಲ. ಸಂವಿಧಾನದ ವಿಧಿ ಇನ್ನೂರರ ಅಡಿಯಲ್ಲಿನ ಕಾರ್ಯವಿಧಾನ ಪೂರ್ಣಗೊಳಿಸದೇ ಇದ್ರೆ, ಅಂದ್ರೆ ಮಸೂದೆ ವಿಚಾರವಾಗಿ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಇದ್ರೆ ಮಸೂದೆ ಕೇವಲ ಕಾಗದದ ತುಂಡಾಗಿ ಉಳಿಯತ್ತೆ. ಸಾಮಾನ್ಯವಾಗಿ ವಿಧಾನಸಭೆ ಮಸೂದೆಯನ್ನ ಮರು ಅಂಗೀಕರಿಸಿ ಮತ್ತೆ ಕಳಿಸಿದ್ರೆ ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಮಸೂದೆಯನ್ನ ಕಳಿಸೋಕೆ ಸಾಧ್ಯ ಇಲ್ಲ. ವಿಧಾನಸಭೆ ಅದನ್ನ ಮತ್ತೊಮ್ಮೆ ಅಂಗೀಕರಿಸಿ ರಾಜ್ಯಪಾಲರಿಗೆ ಕಳಿಸಿದ್ರೆ ರಾಜ್ಯಪಾಲರು ಅದಕ್ಕೆ ಅಂಕಿತವನ್ನ ಹಾಕ್ಲೇಬೇಕಾಗತ್ತೆ. ಮಸೂದೆಯಲ್ಲಿ ಪ್ರಮುಖ ಬದಲಾವಣೆಯಾಗಿದ್ರೆ ಮಾತ್ರ ರಾಜ್ಯಪಾಲರಿಗೆ ಆಯ್ಕೆ ಇರುತ್ತೆ. ತಮಿಳುನಾಡು ರಾಜ್ಯಪಾಲರು ತಪ್ಪು ಉದ್ದೇಶದಿಂದ ಹತ್ತು ಮಸೂದೆಗಳನ್ನ ತಡೆ ಹಿಡಿದಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ದೆಹಲಿಯಲ್ಲಿ ಎಎಪಿ ಸರ್ಕಾರದ ವಿರುದ್ಧವೂ ಹೀಗೇ ಆಗ್ತಾ ಇತ್ತು. ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಸಕ್ಸೇನಾ ಹೇಗೆಲ್ಲ ಎಎಪಿ ಸರ್ಕಾರದ ಮೂಲಭೂತ ಕೆಲಸಗಳಲ್ಲಿ ಅಡೆತಡೆಗಳನ್ನ ಸೃಷ್ಟಿ ಮಾಡ್ತಿದ್ರು ಅನ್ನೋದು ಈಗಾಗಲೇ ತಿಳಿದ ವಿಚಾರ. ಪಶ್ಚಿಮ ಬಂಗಾಳದಲ್ಲಿ ಈಗಲೂ ಪ್ರಸ್ತುತ ರಾಜ್ಯಪಾಲರು ಮಮತಾ ಬ್ಯಾನರ್ಜಿ ಸರ್ಕಾರದೊಂದಿಗೆ ನಿತ್ಯ ಸಂಘರ್ಷವನ್ನ ನಡೆಸೇ ಇದ್ದಾರೆ. ತಮಿಳುನಾಡು ರಾಜ್ಯಪಾಲರ ಕ್ರಮದ ವಿರುದ್ಧ ತೀರ್ಪು ಕೊಡುವಾಗ ಸುಪ್ರೀಂ ಕೋರ್ಟ್ ರಾಜ್ಯಪಾಲರು ಸ್ನೇಹಿತ, ತತ್ವಜ್ಞಾನಿ ಮತ್ತು ಮಾರ್ಗದರ್ಶಕರಂತಿರ್ಬೇಕು ಅಂತ ಹೇಳಿದೆ. ಸಂವಿಧಾನದ ಮೇಲೆ ಪ್ರಮಾಣ ವಚನವನ್ನ ಸ್ವೀಕರಿಸುವ ರಾಜ್ಯಪಾಲರು ಯಾವುದೇ ರಾಜಕೀಯ ಪಕ್ಷದ ಅಧೀನದಲ್ಲಿ ಕೆಲಸ ಮಾಡಕೂಡದು ಅಂತ ಹೇಳಿದೆ. ಯಾವುದೇ ಅಡೆತಡೆಗಳು ಸೃಷ್ಟಿ ಆಗದಂತೆ ರಾಜ್ಯಪಾಲರು ಎಚ್ಚರಿಕೆ ವಹಿಸಬೇಕು ಅಂತಾನು ಹೇಳಿದೆ. ಸುಪ್ರೀಂ ಕೋರ್ಟ್ ನೀಡಿರುವಂತಹ ಈ ತೀರ್ಪು ಮತ್ತದು ಉಲ್ಲೇಖ ಮಾಡಿರುವಂತಹ ಅಂಶಗಳು ಬಿಜೆಪಿಯ ಮುಖದ ಮೇಲೆ ಕೊಟ್ಟ ಬಲವಾದ ಹೊಡೆತ. ಬಿಜೆಪಿ ಕೈಗೊಂಬೆಯಂತೆ ನಡೆದುಕೊಳ್ಳುವ ಗವರ್ನರ್ಗಳ ವಿರುದ್ಧದ ಚಾಟಿ ಏಟು ಇದಾಗಿದೆ. ಬಿಜೆಪಿಯ ಆಜ್ಞೆಯ ಮೇರೆಗೆ ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ಏತರ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ರಾಜ್ಯಪಾಲರು ಹೇಗೆ ಸಮಸ್ಯೆಗಳನ್ನ ಸೃಷ್ಟಿ ಮಾಡಿದ್ದಾರೆ, ಸೃಷ್ಟಿ ಮಾಡ್ತಾನೆ ಇದ್ದಾರೆ ಅನ್ನೋದನ್ನ ನಾವು ನೋಡಿದ್ದೀವಿ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ರಾಜ್ಯಪಾಲರ ಪಾತ್ರದ ಬಗ್ಗೆ ಸ್ಪಷ್ಟವಾದ ಹೇಳಿಕೆ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗಲೂ ರಾಜ್ಯಪಾಲರ ಪಾತ್ರದ ಬಗ್ಗೆ ಮತ್ತು ವಿಶೇಷವಾಗಿ ಕೇಂದ್ರದಲ್ಲಿ ಕುಳಿತಿರುವ ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯಪಾಲರು ಹೇಗೆ ಬೆಂಬಲಿಸಿದ್ರು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದ್ವು. ಆದ್ರೆ ಇಲ್ಲಿ ನಡೀತಿರೋದು ಎಲ್ಲ ಮಿತಿಗಳನ್ನ ಮೀರ್ತಾ ಇದೆ. ತಮಿಳುನಾಡು ಗವರ್ನರ್ ರವಿ ಎಲ್ಲಾ ಮಿತಿಗಳನ್ನ ದಾಟ್ತಿದ್ರು ಮತ್ತು ಅದು ತುಂಬಾ ನಾಚಿಕೆಗೇಡಿನ ಸಂಗತಿ. ಸುಪ್ರೀಂ ಕೋರ್ಟ್ ರಾಜ್ಯಪಾಲರಿಗೆ ಅವರು ನಿಗದಿತ ಸಮಯದೊಳಗೆ ತಮ್ಮ ಆಯ್ಕೆಗಳನ್ನ ಬಳಸಬೇಕಾಗತ್ತೆ ಅಂತ ಸೂಚನೆ ಕೊಟ್ಟಿದೆ. ಇಲ್ಲದೇ ಇದ್ರೆ ಅವರು ತೆಗೆದುಕೊಂಡಂತ ಕ್ರಮಗಳನ್ನ ಕಾನೂನುಬದ್ಧವಾಗಿ ಪರಿಶೀಲಿಸಲಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದೆ. ಬಿಜೆಪಿ ಕೈಗೊಂಬೆಯಂತೆ ವರ್ತಿಸುವ ರಾಜ್ಯಪಾಲರ ವಿಚಾರವಾಗಿ ಇಂಥದ್ದೊಂದು ಮಹತ್ವದ ತೀರ್ಪು ಬಂದಿರುವಾಗ ಪ್ರಧಾನಿ ಮೋದಿ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾರಾ? ತಮಿಳುನಾಡು ರಾಜ್ಯಪಾಲ ಆರ್ ಎನ್ ರವಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರಾ? ಮತ್ತೊಂದು ಬೆಳವಣಿಗೆನ ನಾವಿಲ್ಲಿ ಗಮನಿಸಬೇಕು. ತಮಿಳುನಾಡು ರಾಜ್ಯಪಾಲರ ಕ್ರಮಗಳು ಕಾನೂನು ಬಾಹಿರ ಅಂತ ಘೋಷಣೆ ಮಾಡಿದ ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರ ಕೇರಳ ಸರ್ಕಾರ ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ ನೇತೃತ್ವದ ಪೀಠದ ಮುಂದೆ ತನ್ನ ರಿಟ್ ಅರ್ಜಿಯನ್ನ ಪಟ್ಟಿ ಮಾಡುವಂತೆ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರನ್ನ ಒತ್ತಾಯಿಸಿದೆ. ಕೇರಳದ ಪರವಾಗಿ ವಕೀಲ ಸಿ ಕೆ ಶಶಿ ಅವರೊಂದಿಗೆ ಹಾಜರಾದ ಹಿರಿಯ ವಕೀಲ ಕೆ ಕೆ ವೇಣುಗೋಪಾಲ್ ತಮಿಳುನಾಡು ಪ್ರಕರಣದಲ್ಲಿ ನ್ಯಾಯಮೂರ್ತಿ ಪರ್ದಿವಾಲಾ ಬರೆದ ತೀರ್ಪನ್ನ ಉಲ್ಲೇಖ ಮಾಡಿದ್ದಾರೆ. ಕೇರಳ ಪ್ರಕರಣ ಮೂವತ್ಮೂರು ತಿಂಗಳಿಗೂ ಹೆಚ್ಚು ಕಾಲ ರಾಜ್ಯಪಾಲರು ಏಳು ಮಸೂದೆಗಳನ್ನ ತಡೆ ಹಿಡಿದಿದ್ದು ದುರದೃಷ್ಟಕರ ವಿದ್ಯಮಾನಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ತಮಿಳುನಾಡು ಪ್ರಕರಣದ ತೀರ್ಪನ್ನು ಪ್ರಸ್ತಾಪ ಮಾಡಿರುವ ಕೇರಳ ತನ್ನ ರಾಜ್ಯಪಾಲರ ವಿಚಾರವೂ ಇಂಥದ್ದೇ ಸಮಸ್ಯೆಗಳಿಗೆ ಸಂಬಂಧಪಟ್ಟಿದೆ ಅನ್ನೋದನ್ನ ಕೋರ್ಟ್ ಗಮನಕ್ಕೆ ತಂದಿದೆ. ಮೇ ತಿಂಗಳಲ್ಲಿ ಅದರ ವಿಚಾರಣೆ ನಿಗದಿಯಾಗಿದ್ದು ಯಾವ ಪೀಠದ ಮುಂದೆ ವಿಚಾರಣೆ ನಡೆಯುತ್ತೆ ಅನ್ನೋದು ಸ್ಪಷ್ಟವಾಗಿಲ್ಲ. ಅದೇನೇ ಇದ್ರೂ ಕೂಡ ತಮಿಳುನಾಡು ಗವರ್ನರ್ ವಿರುದ್ಧದ ಸುಪ್ರೀಂ ಕೋರ್ಟ್ ತೀರ್ಪು ಬಹಳ ಮಹತ್ವದ್ದಾಗಿದೆ. ರಾಜ್ಯಪಾಲರ ಹುದ್ದೆಯನ್ನೂ ರಾಜಕೀಯಗೊಳಿಸಿರುವ ಬಿಜೆಪಿಗೆ ಇದು ಒಂದು ಗಟ್ಟಿಯಾದ ಹೊಡೆತ. ರಾಜ್ಯಪಾಲರ ಮೂಲಕ ಜನರಿಂದ ಆಯ್ಕೆಯಾದಂಥ ರಾಜ್ಯ ಸರ್ಕಾರಗಳಿಗೆ ಕಿರುಕುಳ ನೀಡುವ ಮೋದಿ ಸರ್ಕಾರ ಈಗಲಾದರೂ ಎಚ್ಚೆತ್ಕೊಳ್ಬೇಕಿದೆ. ವಿಪಕ್ಷಗಳ ಸರ್ಕಾರ ಇದ್ದ ಕಡೆಯಲ್ಲೆಲ್ಲ ಜಗದೀಪ್ ಧನ್ಕರ್, ರವಿ, ಆರಿಫ್ ಮೊಹಮ್ಮದ್ ಖಾನ್ರಂತಹ ರಾಜ್ಯಪಾಲರನ್ನ ಕಳಿಸಿ ಅಲ್ಲಿನ ಸರ್ಕಾರಗಳ ಗೋಳು ಹೊಯ್ದುಕೊಳ್ಳುವ ಚಾಳಿಯನ್ನ ಕೇಂದ್ರ ಸರ್ಕಾರ ಇನ್ನಾದ್ರೂ ಬಿಡ್ಲಿ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.